ಪುತ್ತೂರಿನ ಹೃದಯ ಭಾಗದಲ್ಲಿ ಇರುವಂತಹ ಮಾಯುದೆ ದೇವಸ ಚರ್ಚ್ನಲ್ಲಿ ಯೇಸುಕ್ರಿಸ್ತನ ಪೂರ್ವಜನ್ಮವನ್ನ ಸಾರುವ ಈಸ್ಟರ್ ಹಬ್ಬವನ್ನ ಆಚರಿಸಲಾಯಿತು. ಚರ್ಚ್ ವಠಾರದ ಎಲ್ಲಾ ವಿದ್ಯುತ್ ಬೆಳಕನ್ನ ನಂದಿಸಿ ನಂತರ ಒಂದು ದೊಡ್ಡ ಮೇಣದ ಬತ್ತಿಗೆ ಯೇಸುವನ್ನ ಶಿಲುಬೆಗೆ ಏರಿಸಿದಾಗ ಹೊಡೆದಿರುವಂತಹ ಮೊಳೆಗಳನ್ನ ಚುಚ್ಚಲಾಯಿತು. ತದನಂತರ ಆಶೀರ್ವದಿಸಿದ ಹೊಸ ಬೆಂಕಿಯಿಂದ ಮೇಣದ ಬತ್ತಿಯನ್ನ ಹೊತ್ತಿಸಲಾಯಿತು. ಈ ಮೇಣದ ಬತ್ತಿಯನ್ನ ಅತಿ ವಂದನೀಯ ಲಾರೆನ್ಸ್ ಮಾಸ್ಕರಿನಸ್ ಅವರು ಹಿಡಿದು ಜನರ ನಡುವಿನಿಂದ ಹೋಗುವಾಗ ಇದು ಯೇಸುಕ್ರಿಸ್ತರ ಜ್ಯೋತಿ ಎಂದು ಉದ್ಗರಿಸಿದಾಗ ಎಲ್ಲ ಭಕ್ತಾದಿಗಳು ದೇವರಿಗೆ ಮಹಿಮೆ ಸಲ್ಲಲಿ ಎಂದು ಜೈಕಾರವನ್ನ ಕೂಗ್ತಾ ಆ ಜ್ಯೋತಿಯಿಂದ ತಮ್ಮಲ್ಲಿ ಇರುವ ಮೇಣದ ಬತ್ತಿಯನ್ನ ಹೊತ್ತಿಸಿದ್ರು. ಧಾರ್ಮಿಕ ವಿಧಿವಿಧಾನಗಳು, ಬೈಬಲ್ನ ಹಳೆ ಒಡಂಬಡಿಕೆಯ 3 ವಚನಗಳು, ಸ್ತುತಿಗೀತೆಗಳು, ಅದನಂತಪುರ ಪುನರುತ್ಥಾನ ಯೇಸುವಿನ ಪ್ರತಿಮೆ ಕೂಡ ಅನಾವರಣಗೊಳಿಸಲಾಯಿತು. ವಂದನೀಯ ಲೋಹಿತ ಅಜಯ್ ಮಸ್ಕರೆನಸ್ ಅವರ ನೇತೃತ್ವದಲ್ಲಿ ಬಲಿಪೂಜೆ ಕೂಡ ನಡೆಯಿತು. ಬಲಿಪೂಜೆಯಲ್ಲಿ ವಂದನೀಯ ರೂಪೇಶ್ ತಾವ್ರು ಅವರು ತಮ್ಮ ಪ್ರವಚನದಲ್ಲಿ ಯೇಸುಕ್ರಿಸ್ತರ ಪುನರುತ್ಥಾನ ನಮಗೆ ನಿರೀಕ್ಷೆಯ ಯಾತ್ರಿಕರಾಗಲು ಕರೆ ಕೊಡ್ತಿದೆ. ಗುಡ್ ಫ್ರೈಡೆ ಜನರ ದಿನವಾಗಿತ್ತು, ಅವರು ಯೇಸುವನ್ನ ಕೊಂದ್ರು. ಆದರೆ ಈಸ್ಟರ್ ದಿನ ದೇವರ ದಿನವಾಗಿದೆ, ಅವರು ಜೀವವನ್ನ ಕೊಟ್ಟರು. ಯೇಸುವಿನ ಪುನರುತ್ಥಾನವು ನಮಗೆ ನಂಬಿಕೆಯ ಜೀವನ, ನಿರೀಕ್ಷೆಯ ಜೀವನ ಮತ್ತು ಧೈರ್ಯಪೂರ್ಣ ಸತ್ಯದ ಜೀವನವನ್ನ ನಡೆಸಬೇಕೆಂಬ ಆಹ್ವಾನ ನೀಡುತ್ತದೆ ಎಂದು ಬೋಧಿಸಿದ್ರು. ವಂದನೀಯ ಮ್ಯಾಕ್ಸಿಮ್ ಡಿಸೋಜಾ ಮತ್ತು ವಂದನೀಯ ಅಶೋಕ್ ರಾಯನ್ ಕ್ರಾಸ್ತಾ ಅವರು ನೀರನ್ನ ಆಶೀರ್ವದಿಸಿದ್ರು. ಮೇಣದ ಬತ್ತಿಯನ್ನ ಬೆಳಗಿಸಿ ಎಲ್ಲ ಭಕ್ತಾದಿಗಳು ಯೇಸು ಕ್ರಿಸ್ತರು ನಮಗೆ ನೀಡಿರುವಂತಹ ಪುನರುತ್ಥಾನವನ್ನ ವಿಶ್ವಾಸರಿಸ್ತೇವೆ ಎನ್ನುವಂತಹ ವಾಗ್ದಾನವನ್ನ ನವೀಕರಿಸಿದ ನಂತರ ಪವಿತ್ರ ನೀರನ್ನ ಭಕ್ತಾದಿಗಳಿಗೆ ಸಿಂಪಡಿಸಿ ಎಲ್ಲರನ್ನ ಪಾವನ ಮಾಡಿದ್ರು. ಕ್ರಿಸ್ತನ ಪುನರ್ಜನ್ಮ ಪ್ರಯುಕ್ತ ಸಾವಿರಾರು ಭಕ್ತಾದಿಗಳಿಗೆ ತಿಂಡಿ ಮತ್ತು ಪಾನೀಯಗಳನ್ನ ವಿತರಿಸಲಾಯಿತು.
भरून काडटा, सुकून पडलेल्यांक नेणटेपण फाटीं दिता आनी रडटेल्यांक पुजयता, दुयेंसी धांवडायता, समाधान दिता. त्या परकट जिणे विशीं, जेजून केल्ल्या असऱ्यां विशीं, जेजून शिकयल्ल्या विशीं आनी ह्या प्राचीत काळार कशें जेजू आनी जुदेवा मदें वाद विवाद उपजलो आनी प्रत्येक जावन ह्या भाग्यवंत हप्त्यांत कशें जेजू त्या जेरुसलेमाक प्रवेश जालो आनी ह्या हप्त्यांत कशें ताणें कश्ट मरण सोंसलें आनी तो मरण पावलो आनी आस मोगाळ भाव भयणो, जेजूच्या जिवनपणाचें फेस्त आमी आचरण करता. ही सकट घडितां आमी सांगता घालता आसतना ही घडितां आमकां वाचूंक मेळची सुवार्तेंत. आनी कोणें जेजू विशयांत पयले सुवार्तेंत बरयल्लें म्हूण सवाल तुमच्या लागीं विचारल्यार खंडीत जावन तुमच्या लागीं जाप आसा.